ಬಂಗಾರಿ ಬಂದ್ಬಿಡೆ ಚಿನ್ನಿ, ಹೊಂಟೋಗ್ಬಿಡೋಣ.
ಪ್ರೀತಿ ಕೊಂದ ಕೊಲೆಗಾತಿ.
ಸ್ಕೂಲ್ ಫೀಸ್ ಕಟ್ಕೊಂಡು ಇವ್ರನ್ನೆಲ್ಲ ಸಾಕೊಂಡು ನಾಲ್ಕು ಜನನ ಸರ್ ನಾನು ಸಾಕಿರೋದು. ಹನ್ನೊಂದು ವರ್ಷದಿಂದ ಸಾಕಿದ್ದೀನಿ ಸರ್ ಇವಳನ್ನ.
ಮೋಸ ಮಾಡಲೆಂದೆ ನೀನು ಬಂದೆ.
ನನ್ನ ಹೆಂಡತಿಗೆ ಇಲ್ಲಿ ಸೈಟ್ ಐತೆ, ತೆಗೆದು ಮನೆ ಕಟ್ಕೊಡ್ತೀನಿ ಬಾ ಅಂದ್ಬಿಟ್ಟು ನನ್ನ ಹೆಂಡತಿನ ಬ್ರೈನ್ ವಾಶ್ ಮಾಡಿ. ಅವರೆಲ್ಲ ಸರಿಲ್ಲ ಬಂದ್ಬಿಡೆ, ಅವರೆಲ್ಲ ಪ್ರಾಡು ನಿನ್ನ ನಂಬಿಸಿ ಕತ್ಕೊಯ್ಬಿಡ್ರಿ, ನೀನು ಸಾಯಿಸ್ಬಿಡ್ತಾರೆ, ಬಂದ್ಬಿಡಮ್ಮ.
ಸುರಿಯುವ ಕಣ್ಣೀರಲಿ
ಪ್ರಾಣಕ್ಕಿನ್ನ ನೀನು ಹೆಚ್ಚಾಗಿ ಸಾಕ್ತೀನಿ ಬಾರೇ ಲೀಲಾ ಅಂತೆಲ್ಲ ಹೇಳಿದ್ದೀನಿ ಸರ್. ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾಮ್ಮ ಅಂತ ಹೇಳಿದ್ದೀನಿ ಸರ್.
ಪ್ರೀತಿ ಹೆಸರ ಹೇಳಿ ಎದುರು ನಿಂತೆಯ,
ಇಲ್ಲೇ ಸ್ನಾನ ಮಾಡಿದಾನೆ ಸರ್. ನನ್ನ ಮಗ ಎಲ್ಲ ಹೇಳಿದ್ದಾನೆ, ಇಬ್ಬರು ಬೆರಿ ಬೆತ್ತಲೆನಲ್ಲಿ ಇಲ್ಲೇ ಸ್ನಾನ ಮಾಡಿದ್ದಾರೆ ಸರ್. ಅವ್ನು ಸರಿಲ್ಲ ಬಾರೆ, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿದ್ದೀನಿ, ಇನ್ನೂ ಚೆನ್ನಾಗಿ ಕಾಪಾಡ್ತೀನಿ ಬಾ ಅಮ್ಮಿ. ಯಾವ ಥರ ಬರಲಿ ಅವಳು, ನನ್ನ ಬಂಗಾರಿ, ನನ್ನ ಬಂಗಾರಿನೇ ಸರ್ ಅವಳು. ಎಷ್ಟೇ ಇರಲಿ ನನ್ನ ಫ್ಲೇವರ್ ಸರ್ ಅವಳು. ಲೀಲಾ ನಮ್ಮ I love sir.
ನಕ್ಕ ಹಾಗೆ ನಟನೆ ಮಾಡಿ ಕಾದೆಯ, ನಗುವ
ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಯಾರಿಗೂ ಪಬ್ಲಿಕಲ್ಲಿ ಯಾರಿಗೂ ಆಗಬಾರ್ದು ಸರ್. ನನಗಾಗಿರೋ ಅನ್ಯಾಯದಲ್ಲಿ ನನ್ನ ನೋವು ದುಃಖ ಹಂಗೆ ಒಡೆದೋಗಿದೆ ಸರ್. ಇನ್ನೊಬ್ರ ಮನೇಲಿ ಯಾವುದು ಯಾವ ಪ್ರಾಬ್ಲಮ್ ಇರಬಾರ್ದು ಸರ್.
ನನ್ನಿಂದ ದೂರಾನೆ ದೂರ.
ಲೀಲಾ ಅವರು ಒಂದೇ ಊರು ಸರ್, ಒಂದೇ ಊರೇ. ನಾನು ನಮ್ಮ ಹೆಂಡತಿ ಒಂದೇ ಊರೇ ಸರ್. ಅವಳು ನಾನು ಅವಳು ಒಂದೇ ಊರೇ. ಫಸ್ಟ್ ಅವಳು ನಾನು ಲವ್ ಮಾಡ್ತಾಯಿದ್ದೆ, ಅವ್ರ ಮನೇಲಿ ಗೊತ್ತಾಗಿ ಮದುವೆ ಮಾಡಿಬಿಟ್ರು ಅವಳಿಗೆ. ಸರಿ ಆಯ್ತು ಅಂದ್ಬಿಟ್ಟು ಸುಮ್ಮನೆ ಆಗೋದು, ನಾನು ಮರ್ತುಬಿಟ್ಟಿದ್ದೆ. ತಿರ್ಗಿ ಐದು ವರ್ಷ ಆದಮೇಲೆ ಊರಿಗೆ ಬಂದಿದ್ದರು, ನಮ್ಮೂರು ಜಲ್ಲಿ ಮಿಷಿನ್ಗೆ, ಜಲ್ಲಿ ಮಿಷಿನ್ ಸಂಪಂಗಿರಾಮ ಬಂದಿದ್ದರು. ಸರಿ ಆಯಿತು, ನನ್ನ ಸಾಕ್ತೀನಿ ನೀನು ಅಂದ್ಲು. ಹ್ಞೂ ಸಾಕ್ತೀನಿ ಮಾ, ಮದುವೆ ಮಾಡ್ಕೊಂಡ್ರೆ ಬರ್ತೀನಿ, ಇಲ್ಲ ಅವ್ರು ಬರಲ್ಲ ಅಂದೆ. ಹ್ಞೂ ಮದುವೆ ಮಾಡ್ಕೊಂಡ್ರಿ ಅಂತ ಹೇಳಿದ್ಲು. ಹ್ಞೂ ಸರಿ ಆಯ್ತು ಅಂದ್ಬಿಟ್ಟು ಬಂದೆ ಸರ್. ನನಗೆ ಮೂರು ಜನ ಆಗಿರೋ ಸರ್, ಎರಡು ಗಂಡು ಒಂದು ಹೆಣ್ಣಾಗಿರೋ ಸರ್.
ಏನು ಕೆಲಸ ಮಾಡ್ತಾಯಿರಿ ನೀವು?
ನಾನು cab driver sir, cab driver ಓಡಿಸ್ತಾರೆ sir. School fees ಕಟ್ಕೊಂಡು ಇವ್ರನ್ನೆಲ್ಲ ಸಾಕೊಂಡು ನಾಲ್ಕು ಜನನ ಸರ್ ನಾನು ಸಾಕಿರೋದು. ಹನ್ನೊಂದು ವರ್ಷದಿಂದ ಸಾಕಿದ್ದೀನಿ ಸರ್ ಇವಳನ್ನ. ಎರಡು ವರ್ಷ ನೈಟ್ ಡ್ಯೂಟಿ ಮಾಡಿದ್ದೀನಿ. ನೈಟು ಕಂಪ್ನಿ ಸರ್ ನಾನು ಓಡಿಸ್ತಾ ಇದ್ದು, up and down trip check ಮಾಡ್ತಾಯಿದ್ದೆ. ಸಾಯಂಕಾಲ ಐದೂವರೆಗೆ ಇಲ್ಲಿ ನಾಲ್ಕುವರೆಗೆ ಹೋಗ್ಬಿಟ್ರೆ ತಿರ್ಗಾ ಬೆಳಗ್ಗೆ ಬರ್ತಾಯಿದ್ದು ಮೂರುವರೆ ನಾಲ್ಕು ಗಂಟೆಗೆ ನನ್ನ ಮನೆಗೆ. ಅವಳ ಮೇಲೆ ಫುಲ್ಲು ಫ್ಲೇವರ್ ಸರ್ ನಾನು. ಅವಳಂದರೆ ನಾನು ತುಂಬ ಪ್ರಾಣ ಎಲ್ಲ ಸರ್. ಸರ್ ನನಗೆ ಗೊತ್ತಾಗಿದ್ದು ಹೆಂಗಂತಲ್ಲ, ನಾನು ಫಸ್ಟ್ ಕ್ಯಾಬ್ಗೆ ಓಡ್ ಬರ್ತಾಯಿದ್ನಲ್ಲ, ನನ್ನ ಹತ್ರನೇ ಇದು ಮಾಡ್ತಾಯಿರಲಿಲ್ಲ ಸರ್ ಅವರು. ನನ್ನ ಮಗ ಎಲ್ಲ ಹೇಳ್ದ ಸರ್, ಅವ್ನು ಸಂತು ಬರ್ತಾಯಿದ್ದು ನಮ್ಮ ಮನೆಗೆ, ಅವಳು ಹೋಯ್ತಾ ಇದ್ದಿದ್ದು, ಬರು ಬುರು ಒಂದು ಬೈಕ್ ಎತ್ಕೊಂಡು ಹೋಗೋದು. ನನ್ನ ಮಕ್ಕಳಿಗೆಲ್ಲ ಹೊಡೆದಿದ್ದಾರೆ ಸರ್, ಇಲ್ಲಿ ಮೂರು ಜನ ಮಕ್ಳಿಗೂ ಹೊಡೆದಿದ್ದಾರೆ.
ಸಂತು ಯಾರು, ಯಾವ ಊರವನು?
ಸಂತು ಬಸಂಪುರ ಸರ್ ಅವನು. ಅವನು ಸರಿ ಇಲ್ಲ ಅವನು. ಅವನಿಗೂ ಮದುವೆ ಆಗಿ ಹೆಂಡ್ತಿ ಇತ್ತು, ಹೆಂಡ್ತಿ ತೀರೋಗಿ ಒಂದು ಮಗು ಇದೆ ಅವನ ಹತ್ರ, ಗಂಡು ಮಗು. ನನ್ನ ಹೆಂಡ್ತಿಗೆ ಇಲ್ಲಿ ಸೈಟ್ ಐತೆ, ತೆಗೆದು ಮನೆ ಕಟ್ಕೊಡ್ತೀನಿ ಬಾ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಬ್ರೈನ್ ವಾಶ್ ಮಾಡಿ ಈ ಥರ ಕರ್ಕೊಂಡಿರೋ ಸರ್ ಅವಳು. ಭಾನುವಾರ ಸಂಡೇ ಹೋಗಿರೋ ಸರ್.
ಸ್ಟೇಷನ್ ಕಂಪ್ಲೇಂಟ್ ಕೊಟ್ರಾ?
ಎಲ್ಲ ಕೊಟ್ಟಿದೆ ಸರ್, ಎಲ್ಲೂ ತೊಗೊಂಡಿಲ್ಲ ಸರ್. ಕೋರಮಂಗಲ ಹೋಗಿ ಅವಳೇ ಕೊಟ್ಟಿರೋದು. ನಾನು ಉಳಿವು ಒಂದೇ ತೊಗೊಂಡಿಲ್ಲ. ಲಾಸ್ಟಿಗೆ ಬನ್ನೇರುಘಟ್ಟಲ್ಲೇ ತೀರ್ಮಾನ ಆಗಿರೋ ಸರ್ ನನಗೆ. ಅದೇ ಸರ್, ಬರ್ಕೊಟ್ಬಿಟ್ಟು ಹೋಗಿದ್ದಾಳೆ ಅವಳೆ.
ಏನಂತ?
ನಾನು ಅವನ ಜೊತೆಲೇ ಇರ್ತೀನಿ ಅಂತ ಬರ್ಕೊಟ್ಬಿಟ್ಟು ಹೋಗಿದ್ದಾಳೆ. ಪ್ರಾಣಕ್ಕಿನ್ನ ನೀನು ಹೆಚ್ಚಾಗಿ ಸಾಕ್ತೀನಿ ಬಾರೇ ಲೀಲಾ ಅಂತೆಲ್ಲ ಹೇಳಿದ್ದೀನಿ ಸರ್. ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾಮ್ಮ ಅಂತ ಹೇಳಿದ್ದೀನಿ ಸರ್.
ಏನು ಯಾವಾಗ ಯಾವಾಗ ಜಗಳ ಆಗುವ ಸರ್, ಮಾಮೂಲಿ ಗಂಡ ಅಂತ ಅಂದಮೇಲೆ ಜಗಳ ಆಗೇ ಬರುತ್ತೆ ಮಾಮೂಲಿ ಸರ್. ಅವಳು ಕೇಳಿದೆಲ್ಲ ಕೊಡ್ಸಿದ್ದೀನಿ ಸರ್, ಏನು ಮಿಸ್ ಮಾಡಿಲ್ಲ, ಕೇಳಿದೆಲ್ಲ ಕೊಟ್ಟಿದ್ದೀನಿ. ಅವಳಿಗೇನು ಮೇಕಪ್ ಬೇಕು ಎಲ್ಲ ಮಾಡಿಸಿದ್ದೀನಿ, ಎಲ್ಲ ಕೇಳಿದೆಲ್ಲ ಕೊಟ್ಟಿದ್ದೀನಿ ಸರ್ ನಾನು. ನನಗೆ ಇವಳು ಜಗಳ ಮಾಡೋವಳು ಸರ್ ನನ್ನ ಹತ್ರ, ಆವಾಗ ಜಗಳ ಮಾಡೋದು, ದುಡ್ಡು ಕಾಸು ಬೇಕು ಅನ್ನೋಳು, ಐನೂರು ಸಾವಿರ ಎರಡು ಸಾವಿರ ಬೇಕು ಅನ್ನೋಳು, ಜ ಬ್ಲೌಸ್ ಹೊಲಿಸ್ಬೇಕು, ಅದಕ್ಕೆ ಬೇಕು ಇದಕ್ಕೆ ಬೇಕು ಅನ್ನೋಳು. ಆಯ್ತು ಕೊಡ್ತೀನಮ್ಮ ಅಂತ ಎಲ್ಲ ಕೊಟ್ಟಿದ್ದೀನಿ ಸರ್, ಅದಕ್ಕೂ ಕೊಟ್ಟಿದ್ದೀನಿ ಕಾಸು. ನಾನು ಇಲ್ಲಿಂದ ಕೆಲ್ಸಕ್ಕೆ ಹೋಗ್ಬಿಟ್ರೆ ನಮ್ಮ ಮನೇಲಿ ಎಲ್ಲ ನಡೆದಿರೋ ಸರ್, ಇದೇ ಮನೇಲಿ ಫೋಟೋಸ್ ಎಲ್ಲ ಇದ್ದಾವೆ, ಬರೋದು ಹೋಗೋದು ಎಲ್ಲ ಇಲ್ಲೇ ಸ್ನಾನ ಮಾಡೋದನ್ನು ಸರ್. ನನ್ನ ಮಗ ಎಲ್ಲ ಹೇಳಿದ್ದಾನೆ, ಇಬ್ಬರು ಬೆರಿ ಬೆತ್ತಲೆನಲ್ಲಿ ಇಲ್ಲೇ ಸ್ನಾನ ಮಾಡಿದ್ದಾರೆ ಸರ್. ನನ್ನ ಫ್ಲೇವರ್ ನಂದೇ ಸರ್, ಅದು ಯಾವತ್ತಿದ್ರೆ ನಂದೇ. ನನ್ನ ಚಿನ್ನನ ಸರ್, ನನ್ನ ಬಂಗಾರ ಅವಳು, ಯಾವ ಥರ ಬರಲಿ ಅವಳು, ನನ್ನ ಬಂಗಾರಿ ನನ್ನ ಬಂಗಾರಿನೇ ಸರ್ ಅವಳು, ಎಷ್ಟೇ ಇರಲಿ ನನ್ನ ಫ್ಲೇವರ್ ಸರ್ ಅವಳು. ಲೀಲಾ ನಮ್ಮ I love sir, Leela ನನ್ನ ಲವ್ ಸರ್. ಇವಾಗೂ ಸರ್, ಇವಾಗ ಬಂದರೆ ಇವಾಗಲೇ ಕರ್ಕೊಂಡು ಊರು ಬಿಟ್ಟೆ ಹೋಗ್ಬಿಡ್ತೀನಿ ಸರ್. ನನ್ನ ಹೆಂಡ್ತಿ ನನ್ನ ಹೆಂಡ್ತಿನೇ ಕೆಟ್ಟೋಗ್ಬಿಟ್ಟಿದ್ದಾಳೆ, ಇಲ್ಲ ಅನ್ನಲ್ಲ, ಇಬ್ಬರು ಮರ್ತು ಬಿಟ್ಟು ಚೆನ್ನಾಗಿರೋಣ, ಬಂದ್ಬಿಡಮ್ಮ ಚಿನ್ನು, ಮಕ್ಕಳಿದ್ದಾರೆ ಬಂದ್ಬಿಡ ಲೀಲಾ, ಇವಾಗೂ ನೀನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತೀನಿ ಬಂದ್ಬಿಡಮ್ಮ, ನಿನ್ನ ಕಾಲು ಹಿಡ್ಕೊತೀನಿ ನಾನಾಗ ನಾನು ಬಂದ್ಬಿಡ ಚಿನ್ನಿ, ನನ್ನ ಮಕ್ಕಳಿದ್ದಾರೆ ಸಾರ್, ನನ್ನ ಮಕ್ಕಳು, ನನ್ನ ಮಕ್ಕಳ ಮಕ್ಕ ನೋಡೋಕ್ಕಾಗಲ್ಲ, ಅಮ್ಮ ಅಮ್ಮ ಅಂತಾರೆ ಸಾರ್. ಏನು ಸರ್ ಮಾಡೋದು ಹೇಳಿ ಸರ್, ನೀವೇ ಪರಿಹಾರ ಕೊಡಿ ಸರ್. ನಮ್ಗೆ ನನಗಾಗಿರೋ ಅನ್ಯಾಯ ಇನ್ನೊಬ್ರಿಗೆ ಯಾರಿಗೂ ಪಬ್ಲಿಕಲ್ಲಿ ಯಾರಿಗೂ ಆಗಬಾರ್ದು ಸರ್. ನನಗಾಗಿರೋ ಅನ್ಯಾಯದಲ್ಲಿ ನನ್ನ ನೋವು ದುಃಖ ಹಂಗೆ ಒಡೆದೋಗಿದೆ ಸರ್. ಇನ್ನೊಬ್ರ ಮನೇಲಿ ಯಾವುದು ಯಾವ ಪ್ರಾಬ್ಲಮ್ ಇರಬಾರ್ದು ಸರ್. ನಿಮ್ಮ ಮನೇಲಿ ಗಲಾಟೆ ಮಾಡ್ತಾರಮ್ಮ, ನನಗೆ ಬೇಡ ಅಂತ ಎಲ್ಲ ರಿಕ್ವೆಸ್ಟ್ ಮಾಡಿ ಕೇಳಿದ್ದೀನಿ. ಇಲ್ಲ ನಾನು ಕರ್ಕೊಂಡೋಗಿಲ್ಲವ್ರು ಸತ್ತೋಯ್ತೀನಿ ಅಂದ್ಲು. ಸರಿ ಆಯ್ತು ಬಾಚಿ ನೀವು ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ನಾನು ಬಂದಿರೋ ಸರ್. ತಪ್ಪೆಲ್ಲ ಅವ್ರು ನಾನೆಲ್ಲ ನಂದೆಲ್ಲ ಏನಿಲ್ಲ ಸರ್ ತಪ್ಪು. ಒಂದು ನಿಮಿಷ ಹೇಳ್ಬಿಡ್ತೀನಿ ನೋಡಿ. ಅವಳಾಗ ಅವಳೇ ಬಂದು ರಿಕ್ವೆಸ್ಟ್ ಮಾಡ್ಕೊಂಡು ನಡಿ ಕರ್ಕೊಂಡು ನಡಿ ಅಂತ ಹೇಳಿದ್ಲು. ಸರಿಯಮ್ಮ ಆಯಿತು, ನಾನು ಭಾಳ ಕೊಡ್ತೀನಿ ಅಂತ ಭಾಳ ನಾನು ಕೊಟ್ಟಿದ್ದೀನಿ ಸರ್. ನಾನು ಮದುವೆ ಆಗಿಲ್ಲ ಏನಾಗಿಲ್ಲ ಸರ್, ನಾನು ಫ್ಲೇವರ್ ಆಗೇ ಇದ್ದೀನಿ, ಸಿಂಗಲ್ ಅದು ಹಿಂದಿ ಇದ್ದಿದ್ದು ನಾನು. ನಾನು ಕರ್ಕೊಂಬಂದು ಸರ್, ಅವಳೇ ನಾನು ಕರ್ಕೊಂಬಂದಿರೋದು. ನನಗೆ ಬೇಕು ಬರ್ತೀಯಾ ಬರಲ್ಲ ಅಂದ್ಲು. ನಾನು ಆಗಲ್ಲ, ಬಿಲ್ಕುಲ್ ಆಗಲ್ಲ ಅಂತ ನಾನು ಕುತ್ಕೊಂಡೇ ಇದ್ದೆ ಸರ್. ಬಿಲ್ಕುಲ್ ನನಗೆ ಬೇಡ ಅಂತ ನಾನು ಕೂತಿದ್ದೆ. ನಾನು ನಾನು ಬೇಡಮ್ಮ ನೀನು ಅಂತ ನಾನು ಹೇಳಿದೆ. ನಾನು ಇಲ್ಲ ನಾನು ಕರ್ಕೊಂಡೋಯ್ತೆ, ಇಲ್ಲ ನಾನು ಸತ್ತೋಯ್ತೀನಿ ಅಂದ್ಲು. ನನ್ನ ಲವರ್ ಸರ್ ಅವಳು. ತಪ್ಪನ್ನಿಸ್ತು. ಅವಳಾಗ ಅವಳೇ ಬಂದಿರೋ ಸರ್. ನಾನು ಭಾಳ ಕೊಡ್ತೀನಿ ಅಂದ್ಲು, ಭಾಳ ಕೊಡ್ತೀನಮ್ಮ ಅಂದೆ. ನನಗೆ ಮೂರು ಜನ ಆಗಿರೋ ಸರ್, ನನ್ನ ಮಕ್ಕಳೇ ಮೂರು ಜನ.
ಎರಡು ಎಕರೆ ಜಮೀನು ಬಂದು ಸರ್ ಮೂರು ದಿನದಲ್ಲಿ ಮುಗಿಸ್ಕೊಟ್ಟಿದ್ವಿ. ಸಿಕ್ಸ್ ಸೈಟಿಂದ ನೂರಾರು ಎಕರೆ ದೊಡ್ಡ ಜಮೀನು ಇದ್ರೆ ಮಾಡ್ಕೊಡ್ತೀವಿ ಸರ್ ನಾವು ಬಂದು. ಇಡೀ ಆಲ್ ಓವರ್ karnataka ದಲ್ಲಿ ಎಲ್ಲೇ ಇರಲಿ ಸರ್, ಒಂದು ಎಕರೆಗೆ ಎಷ್ಟು ಬಜೆಟ್ ಇತ್ತು ಸರ್ ಅದೇ ಬಜೆಟಲ್ಲಿ ಮಾಡ್ಕೊಡ್ತೀನಿ. ತಂತಿನೂ ಟಾಟಾನೆ, ಕಟ್ಟೋ ಜಿಯೋ ವೈರು ಟಾಟಾನೆ, ಮೆಶು ಟಾಟಾನೆ ಸರ್. ಸರ್ ನಾವು ಮಾಡಿರೋ ಕೆಲಸ ನಿಮ್ಗೆ ಇಷ್ಟ ಆದರೆ ಪೇಮೆಂಟ್ ಮಾಡಿ ಸರ್ ನಮಗೆ. ಸರ್ ನಮಸ್ತೆ, ನನ್ನ ಹೆಸರು ಬಂದು ಅಪ್ಪು ಅಂತ ಸರ್. ನಾನು ಫೆನ್ಸಿಂಗ್ ವರ್ಕ್ ಮಾಡೋರು. ಸುಮಾರು ನಮ್ಮ ತಂದೆಯವ್ರು ಇಪ್ಪತ್ತು ವರ್ಷದಿಂದ ಮಾಡ್ಕೊ ಬರ್ತಾವ್ರೆ. ನಮ್ಮ ತಂದೆಯವ್ರ ಜೊತೆ ನಾನು ನಾಲ್ಕೈದು ವರ್ಷದಿಂದ ಮಾಡ್ಕೊ ಬರ್ತಿದ್ದೀವಿ ಸರ್. ಒಂದೇ ಎಕರೆ ಅಂತ ಹಿಡಿದು ಸರ್ ನೂರಾರು ಎಕರೆಗಂಟು ಫೆನ್ಸಿಂಗ್ ವರ್ಕ್ ಮಾಡ್ಕೊ ಬಂದಿದ್ದೀವಿ. ಕೆಲಸದವರು ನಮ್ಮ ಹತ್ರ ಸ್ಟಾರ್ಟಿಂಗ್ ಇದ್ದಿದ್ದು ನಲ್ವತ್ತು ಜನ, ಇವಾಗ ಇದ್ದಿದ್ದು ಸರ್ ಇನ್ನೂರಿಂದ ಇನ್ನೂರೈವತ್ತು ಜನ ಅವ್ರೆ. ನಿಮ್ಗೆ ಹತ್ತು ಜನ ಬೇಕಾದ್ರೂ ಲೇಬರ್ ಕಳ್ಸ್ಕೊಡ್ತೀನಿ, ನೂರು ಜನ ಬೇಕಾದ್ರೂ ಕಳ್ಸ್ಕೊಡ್ತೀವಿ ಸರ್ ಲೇಬರ್ನ. ಸರ್ ರೈತರಿಗೆ ಒಂದು ಎಕರೆ ಜಮೀನು ಇರಲಿ, ಒಂದು ಎಕರೆಗೆ ಎಷ್ಟು ಬಜೆಟ್ ಇತ್ತು ಸರ್ ಅದೇ ಬಜೆಟಲ್ಲಿ ಮಾಡ್ಕೊಡ್ತೀನಿ ಸರ್. ಒಂದು ಕಲ್ಲಿಂದ ಒಂದು ಕಲ್ಲು ಡಿಸ್ಟೆನ್ಸ್ ಬಂದು ಆರು ಅಡಿ ಡಿಸ್ಟೆನ್ಸ್ ಇರಬೇಕು ಸರ್. ಎಂಟು ಅಡಿ ಕಲ್ಲಿದು ಎರಡು ಅಡಿ ಡೀಪ್ ಆಗೋಯ್ತೆ, ಇನ್ನು ಆರು ಅಡಿ ಮೇಲೆ ಇದೆ ಸರ್.
ಅದಕ್ಕೆ ನಾಲ್ಕು ಲೈನ್ ತಂತಿ ಕಟ್ಟಿದೀವಿ, ಆಲ್ರೆಡಿ ಮೆಶ್ ಹಾಕಿದೀವಿ ಸರ್. ನಾಲ್ಕು ಹತ್ರ ಟ್ಯಾಗ್ ಮಾಡಿದೀವಿ ಸರ್. ಇದು ಸಪೋರ್ಟ್ ಕಲ್ ಅಂತ ಸರ್. ಆರ್ ಆರ್ ಕಲ್ಗೆ, ಎಂಟೆಂಟು ಕಲ್ಗೆ ನಿಮ್ಮ ಜಮೀನು ಯಾವ ಥರ ಸರ್, ಜಮೀನ್ ಮೇಲೆ ಡಿಪೆಂಡ್ ಮಾಡಿ ಈ ಥರ ಕಲ್ ಕೊಡ್ತೀವಿ. ಇದು ಕೊಡೋದ್ರಿಂದ ತಂತಿ ಆಗ್ಬೋದು, ಮೆಶ್ ಆಗ್ಬೋದು, ಏನು ಶೇಕ್ ಆಗಲ್ಲ, ಲೂಸ್ ಆಗಲ್ಲ, ಆ ಥರ ಬಿಗಿಯಾಗಿ ಇಟ್ಕೊಳ್ಳುತ್ತೆ ಸರ್ ಈ ಕಲ್ಲು. ಸರ್ ಇದು ಎರಡು ಎಕರೆ ಜಮೀನಿದೆ. ಎರಡು ಎಕರೆ ಜಮೀನು ಬಂದು ಸರ್ ನಾವು ಮೂರು ದಿನದಲ್ಲಿ ಮುಗಿಸ್ಕೊಟ್ಟಿದ್ವಿ. ಕೆಲವರೆಲ್ಲ ನಾವು ಒಂದೇ ದಿನದಲ್ಲಿ ಮುಗಿಸ್ಕೊಡ್ತೀನಿ, ಅರ್ಧ ದಿನದಲ್ಲಿ ಮುಗಿಸ್ಕೊಡ್ತೀನಿ ಅಂತಾರೆ. ಅದೆಲ್ಲ ಅರ್ಧ ಬರ್ಧ ಕಳಪೆ ಕೆಲಸ ಮಾಡ್ಬಿಟ್ಟು ಬಿಡ್ತಾರೆ. ನಾವು ಮಾಡೋದೇ ಸರ್, ಒಂದಿನ ಲೇಟ್ ಆದರೂ ಪರವಾಗಿಲ್ಲ, ಕೆಲಸ ಅಚ್ಚುಕಟ್ಟಾಗಿ ಮಾಡ್ಕೊಡ್ತೀವಿ ಸರ್. ಸರ್ ನಾವು ಫೆನ್ಸಿಂಗಲ್ಲಿ ಮೂರು ಥರ ಮಾಡ್ತೀವಿ. ಒಂದು ಮೆಸ್ ವರ್ಕ್ ಅಂತ ಇದು, ಇನ್ನೊಂದು ಮುಳ್ತಂತಿ ವರ್ಕ್ ಬರುತ್ತೆ, ಅದು ರೆಡಿಮೇಡ್ ಕಾಂಪೌಂಡ್ ವಾಲ್ ಮಾಡ್ಕೊಡ್ತೀವಿ. ಇಡೀ ಆಲ್ ಓವರ್ karnataka ದ ಸರ್ ಈ ಥರ ಮೂರು ಕೆಲಸನೂ ಎಲ್ಲ ಹೇಳಿದ್ರೆ ಮಾಡಿ ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಮ್ಮ ಕಂಪ್ನಿ ಹೆಸರು ಬಂದು ಸರ್ ವಿವೋ ಎಂಟರ್ಪ್ರೈಸಸ್ ಅಂತ, ಮದ್ದೂರಲ್ಲಿ ಆಫೀಸ್ ಇದೆ. ನಿಮ್ಮ ಜಮೀನು, ನಿಮ್ಮ ತೋಟ, ನಿಮ್ಮ ಲ್ಯಾಂಡ್ ಏನೇ ಇದ್ರು ಸರ್ ಸ್ಕ್ರೀನಲ್ಲಿ ಬರ್ತಾರೆ ನಂಬರ್ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಸ್ಪಾಟ್ಗೆ ಬರ್ತೀವಿ, ನಿಮ್ಮ ಸ್ಪಾಟ್ ವಿಸಿಟ್ ಮಾಡ್ತೀವಿ, ಫುಲ್ ಎಲ್ಲ ನೋಡ್ಬಿಟ್ಟು ನಿಮ್ಮ ಸ್ಪಾಟಲ್ಲೇ ಕೊಟೇಶನ್ ಕೊಡ್ತೀವಿ ಸರ್, ಇಷ್ಟಿಷ್ಟು ಅಮೌಂಟ್ ಆಗುತ್ತೆ, ಇಷ್ಟಾಗುತ್ತೆ ಅಂತ. ಸರ್ ಕಸ್ಟಮರ್ ಬಜೆಟ್ ಏನಿರುತ್ತೋ ಆ ಬಜೆಟ್ ಬಂದು ಮಾಡ್ಕೊಡ್ತೀವಿ ಸರ್ ನಾವು. ತಂತಿನೂ ಟಾಟಾನೆ, ಕಟ್ಟೋ ಜಿಯೋ ವೈರು ಟಾಟಾನೆ, ಮೆಶು ಟಾಟಾನೆ ಸರ್. ಸರ್ ಒಂದಲ್ಲ ಎರಡಲ್ಲ ಮೂರು ಥರ ಕೊಟೇಶನ್ ಕೊಡ್ತೀವಿ. ಕಸ್ಟಮರ್ ಯಾವ ಕೊಟೇಶನ್ ಒಪ್ಕೋತಾರೆ ಸರ್ ಅದೇ ಕೊಟೇಶನ್ ಬಂದು ಮಾಡ್ಕೊಡ್ತೀವಿ. ಸುಮಾರು ಜನ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾರೆ ಸರ್ ಫೆನ್ಸಿಂಗ್ ವರ್ಕ್ನ. ನಮ್ಮ ಥರ ಯಾರು ಮಾಡ್ಕೊಡಲ್ಲ, ನಮ್ಮ ಥರ ಸೇಫ್ಟಿಯಾಗಿ ಸೆಕ್ಯೂರಿಟಿಯಾಗಿ ಆ ಥರ ಬಂದು ಮಾಡ್ಕೊಡ್ತೀವಿ ಸರ್ ನಾವು. ಸರ್ ನಾವು ಕೆಲಸ ಮಾಡಿರೋ ಕಸ್ಟಮರ್ ನಂಬರ್ಗಳೇ ಕೊಡ್ತೀನಿ ಸರ್. ಒಂದಲ್ಲ ಎರಡಲ್ಲ ನೂರಾರು ಜನ ಕಸ್ಟಮರ್ ನಂಬರ್ ಕೊಡ್ತೀನಿ. ಆ ಕಸ್ಟಮರ್ ಕೇಳ್ಬಿಟ್ಟೆ ಸರ್ ನಮ್ಮ ಕೆಲಸ ಕೊಡಿ ಸರ್. ಆಮೇಲೆ ಸರ್ ನಾವು ಮಾಡಿರೋ ಕೆಲಸ ನಿಮ್ಗೆ ಇಷ್ಟ ಆದ್ರೆ ಪೇಮೆಂಟ್ ಮಾಡಿ ಸರ್ ನಮಗೆ. ಸರ್ ಬಜೆಟ್ ಬಗ್ಗೆ ಟೆನ್ಷನ್ ಪಡಬೇಡಿ, ಕ್ವಾಲಿಟಿ ಬಗ್ಗೆ ಚಿಂತೆ ಪಡಬೇಡಿ. ನೀವು ಕೊಡೋ ಕಡಿಮೆ ಬಜೆಟ್ಗೆ ಸೂಪರ್ ಆಗಿರೋ ಹೈ ಕ್ವಾಲಿಟಿ ಆಗಿ ಮೆಟೀರಿಯಲ್ ಹಾಕೊಟ್ಟು ಕೆಲಸ ಮಾಡ್ಕೊಡ್ತೀನಿ ಸರ್ ನಾನು.